ಅಣ್ಣ ಬಸವಣ್ಣನವರ ಅಂತರಾಳದಲ್ಲಿ ನೆನೆದು ಇವತ್ತಿನ ಗುರು ನಮನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮೆಲ್ಲರ ಪರಮಪೂಜ್ಯರ ಆದಿಯಾಗಿ ಈಗ ತಾನೇ ನಮ್ಮನ್ನ ಅನುಭವದ ಮಾತುಗಳನ್ನು ಆಡಿರ್ತಕ್ಕಂಥ ಗುರು ಚನ್ನಬಸಪ್ಪರವರ ಆದಿಯಾಗಿ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಹಿರಿಯರೇ, ತಾಯಂದ್ರೆ, ಆತ್ಮೀಯರೇ, ಇವತ್ತಿನ ದಿವಸ ಈ ಗುರು ನಮನ ಸಲ್ಲಿಸ್ತಕ್ಕಂಥ ಸುದೈವ ನಮ್ಮೆಲ್ಲ ಜನರಿಗೆ ಸಿಕ್ಕಿರೋದು ನಮ್ಮ ಸೌಭಾಗ್ಯ ಅಂತೇಳಿ ನಾನು ಭಾವಿಸ್ತೀನಿ. ಯಾಕೆಂದರೆ ಈ ಭೂಮಿ ಮೇಲೆ ಅನೇಕ ಶರಣರು ಬಂದು, ಆದರೆ ನಮ್ಮ ಕಾಲ್ಮಾನದಲ್ಲಿ ನಮಗ್ ನೋಡ್ತಕ್ಕಂಥ ಸಂತರು ಶರಣರು ಯಾರಾದ್ರೂ ಆಗಿದ್ರೆ ಅದು ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಅಂತೇಳಿ ನಾನು ಭಾವಿಸ್ತೀನಿ. ಅವರ ನಡೆ ನುಡಿ ಪ್ರಾಯಶಃ ಅಣ್ಣ ಬಸವಣ್ಣನನ್ನ ಮೀರಿಸ್ತಕ್ಕಂಥ ನಡೆ ಅಂತಂದ್ರು ಅದು ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ಯಾರ ಮನಸ್ಸನ್ನು ನೋಯಿಸದೆ ಮನುಷ್ಯ ತನ್ನ ಆಯುಷ್ಯವನ್ನ ಅಂತಕಾಲದವರೆಗೆ ಜೀವಿಸ್ತಾನೆ ಅನ್ನೋದಕ್ಕೆ ಯಾರಾದರೂ ಸಾಕ್ಷಿ ಇದ್ರೆ ಅದು ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಅಂತೇಳಿ ನಾನು ಭಾವಿಸ್ಕೊಳ್ತೀನಿ. ಅವರಿಗೆ ಮಾರ್ಗದರ್ಶನ ಕೊಟ್ಟಿರ್ತಕ್ಕಂಥ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳನ್ನು ನೋಡ್ತಕ್ಕಂಥ ಸೌಭಾಗ್ಯ ಕೂಡ ನಮಗಿತ್ತು. ಆದರೆ ಆ ಕಾಲ್ಮಾನದಲ್ಲಿ ಬಹಳ ಸಣ್ಣ ವಯಸ್ಸಿನವರು, ಅವ್ರು ನಡೆದಂತೆ ನುಡಿದಂತೆ ನಡೆದು ತೋರಿಸ್ತಕ್ಕಂಥ ಶರಣರು ಯಾರಾದರೂ ಆಗಿದ್ರೆ ಈ ಜ್ಞಾನ ಯೋಗಾಶ್ರಮದ ಎಲ್ಲ ಶರಣರು ಅಂತೇಳಿ ನಾನು ಭಾವಿಸ್ಕೊಳ್ತೀನಿ. ಇವತ್ತು ಅವರ ಅಗಲುವಿಕೆಯಿಂದ ಸಮಾಜ ಸಾಕಷ್ಟು ಕಳೆದುಕೊಂಡಿದೆ. ಆದರೆ ಬದುಕನ್ನ ಕಟ್ಕೊಳ್ತಕ್ಕಂಥ ಮಾರ್ಗ ದಿಕ್ಸೂಚಿಯನ್ನ ಪರಮಪೂಜ್ಯರು ನಮಗೆ ತೋರಿಸಿ ಹೋಗಿದ್ದಾರೆ. ಆ ದಿಸೆಯಲ್ಲಿ ಈ ಯೋಗಾಶ್ರಮ ನಡೀತಾ ಇದೆ. ನನಗನ್ನಿಸ್ತದೆ ಅದ್ರ ಜೊತೆ ನಾವು ಶಾಂತಿ, ನೆಮ್ಮದಿ, ಸಾಮರಸ್ಯ ಮೂರನ್ನು ಎಲ್ಲಾದರೂ ನೋಡಬೇಕಾದ್ರೆ ಅದು ಜ್ಞಾನ ಯೋಗಾಶ್ರಮದಲ್ಲಿ ಮಾತ್ರ ಸಾಧ್ಯ ಅನ್ನೋದು ಇವತ್ತು ಸಾಬೀತಾಗ್ತದೆ. ಇಲ್ಲಿ ಯಾವುದೇ ಜಾತಿ, ಸಮಾಜ, ಜನಾಂಗ, ಹಿರಿಯ ಕಿರಿಯ ಇಲ್ಲದೆ ಆ ಭೇದ ಭಾವ ಮರೆತು ಬದುಕನ್ನು ಕಟ್ಕೊಳ್ತಕ್ಕಂಥ ಒಂದು ಮಾರ್ಗದಲ್ಲಿ ನಾವು ಇವತ್ತು ಸಾಗ್ತಾ ಇದ್ದೀವಿ. ಈ ಗುರು ನಮನ ನಿಜವಾಗ್ಲೂ ಇನ್ನೊಬ್ಬ ಈ ಶರಣರು ಈ ಶತಮಾನದಲ್ಲಿ ನಾವು ಕಾಣ್ತೀವೋ ಅನ್ನೋ ಗೊತ್ತಿಲ್ಲ, ಆದರೆ ಈ ಕಂಡಿರ್ತಕ್ಕಂಥ ಅನುಭವದ ಆಧಾರದ ಮೇಲೆ ನಮ್ಮ ಭಕ್ತಿಯಿಂದ ಮುಕ್ತಿ ಕಡೆಗೆ ಸಾಗೋಣ ಅಂಥೇಳಿ ನಾನು ಹಾರೈಸಿ ನನ್ನ ಗುರು ನಮನಗಳನ್ನು ಅವರಿಗೆ ಅರ್ಪಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪೂಜ್ಯರು ಅಂತಹ ಜ್ಞಾನದ ಪುಸ್ತಕಗಳು ಇಲ್ಲಿ 12 ಪುಸ್ತಕಗಳು ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಬಿಡುಗಡೆಗೊಂಡಿದ್ದಾವೆ. ನುಡಿಮುತ್ತುಗಳು, ಆನಂದದ ಅನ್ವೇಷಣೆ, ಗುರುಪಥ, ಸಾಂದರ್ಭಿಕ ಪ್ರವಚನ, ದೇವಮಂಡಲ, ಸದಾಚಾರ, ಸಾಧನಾಪಥ, ಈಶಯೋಗ, ಭಾವಸಂಪದ, 9 ಕನ್ನಡ ಪುಸ್ತಕಗಳು, ಆ ಬಳಿಕ 5 ಹಿಂದಿ ಪುಸ್ತಕಗಳು, 1 ವಿಜಯಿ ಜೀವನ, ಭಾವಸಂಪದ, ಭಗವತ್ ಚಿಂತನ, ಈಶಯೋಗ ಅನ್ನುವಂತಹ 5 ಹಿಂದಿ ಪುಸ್ತಕಗಳು ಈಗ ಪರಮ ಪೂಜ್ಯರ ಅಮೃತ ಹಸ್ತದಿಂದ ಅವು ಲೋಕಾರ್ಪಣೆಗೊಂಡಿದ್ದಾವು. ಇಂತಹ ಪುಸ್ತಕಗಳು ಇಂದು ಮತ್ತು ನಾಳೆ ರಿಯಾಯಿತಿ ದರದಲ್ಲಿ ತಮಗೆ ದೊರೀತಾ ಇದ್ದಾವು. ಇನ್ನೊಂದು ವಿಶೇಷವಾಗಿ ಈ ವರ್ಷ ಗುರು ನಮನೋತ್ಸವ ಕಾರ್ಯಕ್ರಮದಲ್ಲಿ ಅಪ್ಪುಗಳ ಭಾವಚಿತ್ರದ ಸಹಿತವಾಗಿ ಒಂದು ಕ್ಯಾಲೆಂಡರ್ ಸಹಿತ ಬಿಡುಗಡೆಗೊಂಡದ. ಅದಕ್ಕೆ ತಾವೆಲ್ಲರೂ ಆ ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಬಹಳಷ್ಟು ಜನ ತಿಳ್ಕೊಂಡೇವಿ ಏನಂತ, ಅಪ್ಪುಗಳು ಇಲ್ಲ ಇಲ್ಲ ಅಂತ ತಿಳ್ಕೊಂಡಿವಿ. ಅವರು ಇದಾರ ಅನ್ನೋದಕ್ಕೆ ಏನು ಸಾಕ್ಷಿ ಅಂತ ಕೇಳಿದ್ರೆ, ಇಲ್ಲಿ ಬಿಡುಗಡೆ ಆಗಿರತಕ್ಕಂಥ ಎಲ್ಲ ಸುಗ್ರಂಥಗಳನ್ನ ಅಪ್ಪುಗಳ ಭಾವಚಿತ್ರ ಸಹಿತವಾಗಿರ್ತಕ್ಕಂಥ ಕ್ಯಾಲೆಂಡರ್ ಅನ್ನ ಹೋಗುವಾಗ ಪ್ರತಿಯೊಬ್ಬರು ನಿಮ್ಮ ಕೈಯೊಳಗೆ ಹಿಡ್ಕೊಂಡು ನೀವು ಮನೆಗೆ ಹೋದ್ರಿ ಅಂದ್ರೆ ನಿಮ್ಮ ಜೊತೆಗಿನ ಪುಸ್ತಕ ರೂಪದಲ್ಲಿ ಕ್ಯಾಲೆಂಡರ್ ರೂಪದೊಳಗೆ.